ಖಾಲಿ ಕೊರ್ನ ಏನ್ಪ ಇಂಚ?
ಆಡಾದ ಕೊರ್ನ ನೂತೈವ, ಖಾಲಿ ಕೊರ್ನ ನೆನ್ಪ.
ಆಡ ಗೊಬ್ಬದ ಕೊರ್ನ.
ಪಂಡ ಕುಕ್ಕುದ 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 ಮೇಲ ಮನುಷ್ಯ ನಿನ್ನ ಪಂಡ ನಿನ್ನ ಫೇವರೇಟ್ ಒಂದು ಮೂಸುದಲಗೆ ಅರಿ.
ಮೇನ ಪೊಪ್ಪ ಕಂದಿರು ಕುಕ್ಕಿ. ಕ್ರಿಕೆಟ್.
ಏರು ಕ್ರಿಕೆಟ್?
बहुत अच्छा ಫ್ಯಾನ್.
ಏರು ಪುದರಿಂಜ.
ದೆತೊನ್ ದೆತೊನ್ ಎಂಕಾಯ್ನಾತೆ ಕಾಸ್ ಬರ್ಪಿಲೆಕ ಮಲ್ಪುಲೆ.
Hi guys, welcome to Manish Shetty Vlogs. It's
Joshi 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 Joshi.
Juice juice ಬರ್ ಬೇವರ್ ಇದ್ದು ಜ್ಯೂಸ್ ಉಂಡು.
ಜ್ಯೂಸ್ ನೋಡಿ ಸತ್ಯನಾರಾಯಣ ದೇವ್ರನ ಪೂಜೆ ಮೇಜಿನ Mall ಮೇಜಿನ ಸಿಸಿ.
ಬೇರುಳ್ಳೇರು ದೀಪಕ್ ಅಂಚ ನೀನು ಪೂರ ಆಯನ್ ಲೈಕ್ ಕೊಡು ಎಂಕ್ಲೆ ಮಾಲ್ಡ್ ಬೊಕ್ಕ ನಮ್ಮ ನಿತಿನ್ ಉಳ್ಳೇರು ಅಲ್ಲಿ ನೀತ ಇರು ಅನ್ನೇನ ಮಾಲ್ಡ್ ಒಂಚೂರು ಎಡ್ಡೆ ಅಬ್ಜಿ ಬೊಕ್ಕ ಅಲ್ಲ ರೈಲ್ ನೀತು ರೈಲ್ ಅನ್ನ ಪೋರ್ಚಿ.
ಮಲ್ತು ನೇರ್ಲ.
ದೀಪ ಐತೆ ಅರ್ಥದ ಮನಿಗೆ.
ನಾರ್ಮಲ್ ಉಂಟು. ವಿಷಯ ಉಂತದಿನ ಸ್ಟೈಲ್ ಕೈ ಡ್ರೆಸ್ ಬರೋದು ಅಂಚ. ಕೊನಪುರ ವ್ಯವಸ್ಥೆ ಪೂರ ಉಂಡು.
ಮರ್ಲ ಟುಯ್ಯ ಪಾಡು ಟುಯ್ಯ ಪಾಡು ಅಪ್ಪ ಆಗ್ಲಿ.
ಒಬ್ಬರು ಪೋರ್ಚುಗೀಸರು ಬಂಡೆ ಕಡ್ತ ಉಂತದಿನ.
ಸಿ ಸಿಡ್ ಸಿ ಸಿಡ್ ಒಂದುಂಡು ಅವು the the Turk show Turkey show Turkey show ಉಂಡು.
ಅಲ್ಲ, ತುರ್ಕಿ.
ಅಂದ ಅಚೂರು ಅಂಚಿಂಚಾಯಿನಿ.
ಒಂಜಿ ತುರ್ಕಿ.
ಕುಡ್ಲಾಡು ಅವು.
ತುರ್ಕಿ ಶೋ.
ಎಂಕ್ಲೆಗ್ ಸೈಲೆಂಟ್ ವರ್ಡ್ ಒಂದು ಗೊತ್ತಾ ಒಂದು ಇತ್ತು ಐಟ್ ಐಟ್ ಐಡ್ದ ಅವು ಐಟ್ದಾದ ಗೊತ್ತುಂಡೆ. ಐಟ್ ಗೊಬ್ಬ ಇಂಚ ಬನ್ನಾಗ ಆರು ಇಂಚ ಆಡಾದ ಆಡಾದ ಕೊರ್ಪಿನ ಒಂದು ಕೊರ್ಂಡು.
ಆಡೈನಕ್ಕೆ ನೂತೈವ.
ಅವು ಅತ್ತೆ ಗೊಬ್ಬದ ಕೊರ್ಪಿನಿ.
ಆಡೈನ ವನ್ನ ಗೊಬ್ಬದಿ.
ಖಾಲಿ ಖಾಲಿ ಕೊರ್ದ ನೆನಪ.
ಖಾಲಿ ಕೊರ್ನ ಏನ್ಪ ಇಂಚ?
ಆಡಾದ ಕೊರ್ನ ನೂತೈವ, ಖಾಲಿ ಕೊರ್ನ ನೆನ್ಪ.
ಆಡ ಗೊಬ್ಬದ ಕೊರ್ನೆ ಐಟ್ ಮುಂದೆಡ್ಡೆ ಬಾಂಬೆ ಭಾರಿ ಆಸೆ ಬೇಕು ನೆಟ್ಟು ಬರೆ. ಅವಳು ಏರ್ಪೋರ್ಟ್ ತಲ್ಪ ಪೋಂದಿತ್ತೆ ಇಂಚಿನ ಇಂಚಿನ ಏರ್ಪೋರ್ಟ್ ತಲ್ಪ ಪೋಂದಿತ್ತೆ ಗಡಿ ಗಡಿ ಬಸ್ ಹೋತೊಂದು ಸೀದಾ ಏರ್ಪೋರ್ಟ್ ಹೋಗಿನ ಏರ್ಪೋರ್ಟ್ ಇಲ್ಲ. ಭಾರಿ ಆಸೆ. ಇಲ್ಲಿ ಪನೊಡುಂದಾಂಡ ಎನ್ನ ಡ್ಯಾಡ್ ಶೋ ಒಂಜಿ ಶಾಪ್ ಆರ್ದಿತ್ತೇರು, ಆರಾಣಿ ಶಾಪ್ ಅವಳು.
ಈಗ ಸಿಗುತ್ತೆ.
ಜೋಕುಲು ಪೂರ ಬತ್ತಿನ ಕಾರ್.
ಅವು ಹೋಟೆಲ್ ಬಂದ ದೀಪು.
ಜೋಕುಲು ಪೂರ ಬತ್ತಿನ ಕಾರ್ ಬಂದ್ ಮಾಡ್ತೀನಿ. ಬೇ ಭಾರಿ ಖುಷಿ ಮುಲ್ಪ. ನಾನು ಕುಡ್ಲಾಗ ಈ ಸರ್ತಿ ಫಸ್ಟ್ ಹೋಯ್ತು ಮತ್ತೆ ಬೇ ಅಂಚ ಭಾರಿ ಖುಷಿ. ಇತ್ತೆ ಬತ್ತು ಪನ್ಪಿನಿ.
ಪಿರಬಣ್ಣಗಲ Mall ಇಂಚ ಹಿತ್ತಲ ಇಂಚ.
ಅಣ್ಣ ಐಕೆ ಪನ್ಪಿನಿ Kudla ಅಂದ್ ಗೊತ್ತಾಡ.
ಕುಡ್ಲ ಬೇತೆ, Mall ಬೇತೆ.
ಅಂಚೆನೆ ಇತ್ತೆ ಆಂಡ ಎಂಕುಲು ಇತ್ತೆ ಸಿ ಸಿ ಹಿಡ್ದು ಸೀದಾ ಬಿಗ್ ಬಜಾರ್ ಬೋರಂಡು. ಬೊಕ್ಕ ಆಕ್ಚುಲಿ ಪನ್ನ ಫೋರಮ್ Mall.
ಡಿ ಮಾರ್ಟ್ ಬೋರಂಡು.
ಡಿ ಮಾರ್ಟ್ ಬೋರಂಡು. ಪೂರ ಸಿ ಸಿ ಹಿಡಿದು ಕಮ್ಮಿ ದೌಲ್ದೆ ಡಿ ಮಾರ್ಟ್. ಅಂಚ ಅಂಚ ಯಾನ್ ಜೋಕ್ಲಿನ್ ಮತ್ತೆ ಲೆತ್ತ ಮತ್ತೀನಿ ಇಡೆ ಅಕ್ಲಿಗೆ ಆಸೆ Kudla ತಿರ್ಗ Kudla ತಿರ್ಗ ಮಾಮು Kudla ತಿರ್ಗ ಅಂದೆ. ಅಂಚ ಮಗಳು ಲೆತ್ತಾತೀನಿ. ಮತ್ತೆ ಮೂಲ ಒಂತೆ ಬರ್ತಾ ನನಗೆ ಪನ್ಪೇರು ಸೆಕ್ಯೂರಿಟಿ ಗಾರ್ಡ್ ಬರ್ತದೆ ಅದು ಕಾಲ್ ತೆಗೀರಿ ಅಂದು ಅಲ್ಪ ದೊಂಕೊರ್ಚಿ ಬೇರೆ ಸೇ ದಾದ ನಾಂಜಿ ಬಂದು ಉನ್ಸಿ ಪುಡು ಉಪ್ಪುನಾಗ ದಾದಾ ಬಾಯ್ಡ್ ಬತ್ತು ಹೋಗ್ಬಿಡು ಏಕದಾಲ ಮಂಡೆ ಚಾನ್ ಪಡ್ಚಿ. ಆಕಾಶ್, what's up you Sunita?
ನೀನು ಬರಲೇ.
ನೀ ಲಾಗ್ ಮಲ್ಪು ಹೊರ ಮುಂಕೋಟೆ ಕೈ ಬಣ್ಣ ಬರಬಾರ್ದು.
ಸಿ ಸಿ ಈ ಸರ್ತಿ ಬಾರಿ ಕಮ್ಮಿ ಕುಕ್ಕು ಮಾತ ದಿಕ್ಕೊಂದುಂಡು. ಕಾಟು ಕುಕ್ಕು, ನೆಕರ ಕುಕ್ಕು, ಬುಲಿ ಗ್ಲೂವೆ.
Tulu Tulu ಕಲಕಾಯ.
Tulu ಕುಕ್ಕುಂಡ.
ಬಕ Tulu ಜನ ತಿನ್ಮಿನತ್ತ ಐಕ್ ತುಳುವೆ ಅಂಚ ಸುಮಾರು ಉಂಡು. ಮುಕ್ಲಿ ಲಾಸ್ ಆತನಿ ಅಂಗಡಿ ಬಂದು ಮಲ್ದಿರು ಅಂದ್ವೆ. ಅಂಗಡಿ ಬೋಟಿತ್ತಿನ ಬಲ್ಲೆ ಮುಲ್ಪ ಲಿಪ್ಸ್ಟಿಕ್ ಹತ್ತು ಮೆಂದು ಒಂದು ಎಂಚಿನ ನೈಲ್ ಪಾಲಿಶ್ ದಾದ ಎಲ್ಲಿ ಉಪ್ಪುನಾಗ ಬಂಡ ಕಾಲೇಜ್ ಉಪ್ಪುನಾಗ ಮೇಗ ಪಮ್ಮಚ್ಚಿಂದು ಅಂತೆ. ಅವು ಈತ ಈತ ಮಲ್ಲ ಅಂಗಡಿ ಅಪ್ಪನ ಗೊತ್ತಿತ್ತು ಮೆಲ್ಲ ಮೇ ಮೂಚಿ ಅಂಗಡಿ ಹತ್ತಿನ ಪಮ್ಮಚ್ಚಿ ಉಂಟು ದಾದ ಬಿಡಲಕ್ಕೆ ಬಂಬುಚ್ಚಿ. ಅವು ಬೊಂಬುಚ್ಚಿ ಮಾರೆ ಬೊಂಬುಚ್ಚಿಗೆ.
ಲೈಟ್ ಬರ್ಬೋಣ ಮರ್ಯಾದೆ.
ಪಮ್ಮಚ್ಚಿ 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 ದಯ ಇಡಲ್ಲ ಇಡಲ್ಲ the ಬಿಡ್ಲಗೆ. ಹಾ ತೇರಂಟೆ ಮನ್ಪಿ ನಾವು ನೆಕ್ಕು ಬೇ ಆ ಉದ್ದದ ರೈಲು ಉಂಡತ ಚಕ್ಕುಲಿ.
ಗೈಸೆಂಕುಲು ಸಿ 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 ಮ್ಯಾಂಗೋ ಮೇಲೆ ಹೋಯ್ದ ಪಂಡ ಕುಕ್ಕುದ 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 ಮೇಲ.
ಮೇಲ ಪಪ್ಪ ಕಂದಿರು ಕುಕ್ಕಿ. ಕುಕ್ಕು ದೊಡ್ಡರಾಸಿ ಮೇಲೆ ಇನಿ.
ಮನ್ನಲ್ ಗುಣ ಇಟ್ಟಿ ಮನುಷ್ಯ ನಿನ್ನ ಪಂಡ ನಿನ್ನ ಫೇವ್ರೇಟ್ ಅಂದು ಮೂಸುದಲಗೆ ಒಂದು ಅರಿಟಿದ್ದು ಪರ್ನರ್ನ ತೂಲೆ. ಒಂದು ಮನೀಷ್ನ ಅಜ್ಜರ್ನ ಪಂಡ ಅಕಲ್ನ ಫೇವ್ರೇಟ್ ಒಂದು ಮನೀಷ್ಗೆ ಇಂದು ಫೇವ್ರೇಟ್, ಬೊಕ್ಕ ನಾ ಅಜ್ಜರಿಗೆ ಇಂದು ಫೇವ್ರೇಟ್ ಅಂಚ ಒಂಚ ಪ್ರಾಯ ಆತನ ಅಂಚ ಬಾಡ್ದಂತುಲಿ.
ದೀಪನ ಅವನು ಕುಡ್ಲದ ಲವರ್ ತಗದು ಅಂಚ ನಾಡ್ನಾಯಿ ಇವರೇ ನೋಡಿ, ಆದಷ್ಟು ಬೇಗ ನೋಡಿ ಲಾಗ್ ಆಯ್ನ ಕುಡ್ಲದೊಂಜಿ.
ಆಕ್ಚುಲಿ ಮ್ಯಾಂಗೋ ಮೇಲದ ಪಾಡ್ದೆ.
ಮ್ಯಾಂಗೋ ಮೇಲ ಅದು ಕಟ್ ಮಲ್ಪೆತ್ತೇನೆ. ಪೂರ್ವ ದೊಡಿತೆ R&B home centre, style union, Max, savoury ಅವು ಎರಡು ಜನ ಲೈಫ್ ಸ್ಟೈಲ್. ಎಸ್, ಫೈನಲಿ ನಮ್ಮ ಬಿದೇವಾಡಿ ರೆಂಗ್ಲೆ ಸಿ ಸಿ.
ನನ್ನ ಒಂದು ನಾಯಿಜ್ ಬಂದಿರು.
ಆಯ್ತು ರೆಂಗ್ಲೆ ಕಂಜಿ ಮರ್ಲು ಕಟ್ಟೊಂದಿತ್ತ.
ಬಿಗಿಲು ಉಡ್ತೇರು ನಾಯಿಜಿ ನನ್ನ ಕೊಡಪಿನ.
ಅಂಚ ಎಂಚಲ ಹರಸಾಹಸದಿಂದ ಎಂಗ್ಲಿನ ಸೆಕ್ರೆಟರಿ ಬಿದೇವಾಡಿಯರು. ಕಂಗ್ರಾಚುಲೇಷನ್ ಸೆಕ್ರೆಟರಿ ಇರೆಗೆ ಸರ್. ಇರ್ನ ಕರ್ತವ್ಯ ಎಡ್ಡೆಡ್ ಮಲ್ದಾರು.
ಕರ್ತವ್ಯ ನೀರು
ಬೇಲೆ ಇಂಚೆ ನೀರು ಮುಂದುವರಿಸ ಒಂದು ಉಪ್ಪುಲೆ. ಬೊಕ್ಕ ರಡ್ಡು ಪಾತ್ರೆ ನೆರಿಯಾರು ಅವು ಎಡ್ಡಂಡು ಸತ್ಯ ಅಂದ್ರೆ ನಂಬೇರ ನಮಗೆ ಬಿದೆ ಇಜ್ಜಿ ಎಂಗ್ಲೆ ಬಿದೆ ಅಣ್ಣತ್ತು ಎಂಗ್ಲು ಪಂಡ ಬೈಕ್ ಅಲ್ಪ ಇತ್ತುಂಡು ಎಂಗ್ಲು ಬಿದೆ ಬತ್ತೇನೆ ಎಂಗ್ಲೆ. ಪಂಡ ಇಂಚ ಅರ್ಬ ಮಾತ ಉಪ್ಪುಂಡು ಫೋಟೋ ದೆಪ್ಪುನ ಮಾತ. ಅಂಚ ಕೂಡ ಶುರು ಮಲ್ತೀರಿ ಫೋಟೋ ದೆಪ್ಪರೆ ನೀತು.
ಹಾಂ, ಮೂಲಟೆ.
ಎಡ್ಡೆ ಬರ್ಪು ನೀತು. ನೆಕ್ಸ್ಟ್ ಫೋಟೋ ದೆಪ್ಪರೆ ಮಗಳು ಸ್ಟೇಟ್ ಬ್ಯಾಂಕ್, ಸ್ಟೇಟ್ ಬ್ಯಾಂಕ್ ಇಜಿನ ಕಾವುರ್ದಲ್ಪ ಉಂತುಲೆ ನಿಕುಲು ಇಜಿನ ಕೂಲೂರ್ದಲ್ಪ ಬ್ರಿಡ್ಜ್ ದಲ್ಪ. ಹಾಂ, ಎಡ್ಡೆ ಎಡ್ಡೆ.
ಇಂಚ ಇಂಚ.
ಅಂದೆ ನೀತು ಪುರಲ್ದ ಜಾತ್ರೆ ಜೊತಿಲ್ಲ ಕಾಪುನು.
ಯಾಪಲ ಫೋಟೋ ದೆಪ್ಪು ಆಯ್ತಾ, ಪೋಸ್ ಮನೀಶ್ ನಾವು ನಾವು ಪೂರ ಎಂಕಲ್ನ ಪೋಸ್. ಎಂಕಲ್ ಓ ಪೋಸ್ ಫೋಟೋ.
ಯಾನ್ ಏಪಲ ಪೋಸ್ ಮೊಕ್ಕಲು ಬಜಿ.
ಎಂಕ್ಲೆಡ್ದು ಮೂರು ದುಂಬ ಪೋಸ್ ಇನ್ಸ್ಟಾಡ್ ಫೋಟೋ ಮಾಡಿ ನಿಮ್ಮ.
ಮೊಕ್ಕಲು ಅಕಲ್ನ ಎಡ್ಡೆ ಪೋಸು, ಮೊಕ್ಕಲು ಬಜಿ ಬೂಸು ಬೂಸು.
ಬೂಸ್ ಬೂಸ್.
ಮೇಲ ಬೂಸು, ಮೇಲ ಬೂಸು ಅಪ್ಪ ಯಾನ್ ಈಲ ಬೂಸು.
ಅಲ್ಕಟ್ ಬೂಸು.
ದಾದ ತಾತದ ಗಾಳಿ ಬೇತೆ ಆಯ್ತು ಪನ್ನೊಡ್ಚಿ ಅವು.
ನೀ ಚೂರು ಇಂಚೊಳಗೆ ಹಾಂ ಯಾವ ಯಾವ.
ನೀತು ಎಡ್ಡೆಂಡಿಗೆ ಪೋಸ್ ಎಲ್ಲಾರು ಓಕೆ ಅನ್ನೋದಿಲ್ಲ ಮಿತ್ತದಾರ ನಮ್ಮ ಯಾರ ನೆತ್ತಿಗೆ ಲೈಟ್ ಮಾಡ್ತೀರಿ ಮೇಲೆ.
ಅವು ಏರ್ ಮನಿಗೆ.
ಏರ್.
ಏರ್ ಬೇರೆ ಮನಿಗೆ ಇವನ ಏರ್ ಮನಿಗೆ ಅವು ಝೂಮ್ ಕೊರು, ಝೂಮ್ ಕೊರು, ಝೂಮ್ ಕೊರು.
ಒಂದು
ತೂಲೆ ಈ ಫೋಟೋ ಏರಪ್ಪನ ಎಂತೂಲೆ ಅವು ಏರಿಯಾ
ಏಪಲ್ ಮೇರ್ ಪಾಡುವೆರ್ ಮಾರ್ರೆ.
ಪಿಕ್ಚರ್ ದಾರ್ ಮಾರ್ರೆ. ಈ ಈ ಒಂದು ಈತ್ ಕಲಾ.
ಹಲೋ, ಕ್ರಿಕೆಟ್.
ಏರ್ ಕ್ರಿಕೆಟ್.
ಬಹುತ್ ಅಚ್ಚ ಫ್ಯಾನ್.
ಏರ್ ಪುದರಿಂಜ.
ಓ ಮೇರ್.
ಹರ್ಭಜನ್ ಸಿಂಗ್, ಹರ್ಭಜನ್ ಸಿಂಗ್ ಇತ್ತರದ ಕ್ರಿಕೆಟ್ ಹರ್ಭಜನ್ ಸಿಂಗ್ ಯಾ ಏರು.
ಬಂಜಿರುಂಡು ಬಾಯ್ಡ್ ಬರೋದು.
ಅಪ್ಪನ ಒತ್ತು ಕಕ್ಕಿ ಒಂದು ಏರಿಯಾ ಏರಿಯಾ.
ಕ್ಲೂ ಕೊರ್ಲೆ, ಯಾನ್ ಯಾನ್ ಕ್ರಿಕೆಟ್ ಮಾತ್ರ.
ನಾಲ್ಕು ರೂಪಾಯಿ ಮನಮೋಹನ್ ಸಿಂಗ್, ಹರ್ಭಜನ್ ಸಿಂಗ್.
ಅಭಿಷೇಕ್ ಶರ್ಮಾ, ರೋಹಿತ್ ಶರ್ಮಾ.
ಏ.
ಏನು?
ರೋಹಿತ್.
ಆ.
ಇಲ್ಲಿ ಪಂಡ ರೋಹಿತ್ ಶರ್ಮಾ ರಜ್ಜಲ ಹರ್ಭಜನ್ ಸಿಂಗ್ ಅನ್ನೋದಿಲ್ಲ ಮರ್ಲಿ. Okay Rohit Sharma, good night.
ಏತ್ ರನ್ ಹಾಕಿ? ಏತ್ ರನ್ ಹಾಕಿ?
ಇನಿ ಆಕ್ಚುಲಿ ಪಂಡ ರೋಹಿತ್ ಶರ್ಮೆ ಹಾಕದಿನಿ ಯಾನ್ ಪಂತ ಊರ್ದು ಯಾನ್ ಪಂತಿ 100 ಜಾಸ್ತಿ ಹಾಕ್ಲಿಂದು. ಗೈಸ್, ಫೈನಲಿ ಎಂಕುಲು ಮುಲ್ಪರ್ದು ಸಿ ಸಿ ಬಿದಡ್ನಿ ಮುಗಿಂಡು ಅರ್ಬುದ ಮತ್ತು ಫೋಟೋ ದೆಪ್ಪುನ ಮತ್ತು ಆ್ಯಕ್ಚುಲಿ ಪನ್ನೊಂಡು ದಾಂಡ ದೀಪ ಹೌಲ್ತುಲಗೆ ದೀಪ ಹೌಲ್ತುಲ ದೀಪ ಹೌಲ್ತುಲ.
ಏಳದೆಪ್ಪ.
ಅಕುಲು ಕಪಲ್ಸ್ ಇಲ್ಲ, ಕಪಲ್ಸ್ ಕಪಲ್ಸ್ ಮೇ.
ಊಲಿಯಾ?
ಅಕುಲು ಅಕುಲು.
ಒಂಜೆಗ್ ರಡ್ಡು ಉಂಟು.
ಆಹಾ, ಅವು ಅಲ್ಲಿಗೆ ಬುಡದಿ ಬುಡದಿ ಡೌಟ್ ಆತೀನಿ ಕೂಡ ಕಣ್ಣನೆ ಕೂಡ ಸೆಟ್ಟಿಂಗ್ ಉಂಡು ಅಲ್ಲ ತುಲ ತೂಪಿನ್ ಮೇ ಏರು ಫಸ್ಟ್ ತುಲಕಿ ಅಕುಲು ಅಕುಲು ಎಡ್ಡೆ ಇರ್ಲಿರು ಗೊತ್ತಂಡ ಆಲಿ ಮುಲೆ ತೂಪಿನಿ.
ಎಂಗ್ಲ ಮೂಜಿ ಅಂತ.
ಅಂಚ.
ಅವನ ಯಾರ ಕರೆದಕುಲು?
ನಮ್ಮ ಮಕ್ಕಳು ಹಾವುಜು ದಕ್ಕಲ್ಲ ಒಂದು ತುಲ ಮೈಕ್ ಅಕಲ ಕೈಟ್ ಹಾವುಜು ದಕ್ಕಲ್ಲ ಮೈಕ್.
ಜನಕ್ಲೆ ಯಾವ ಜನ?
ಅಗಲ ಗುರ್ತುಂಡ.
ಮೊಕ್ಕಲಾತವ್.
ಅಗಲ ಗುರ್ತುಂಡ.
ಬೊಕ್ಕ ದಾನೆ.
ಏರ್ ಬನ್.
ಒಂದು ಏರ್ಬೆ ಕಪಿಲ್ ಶರ್ಮೇನಲ್ವೇ?
ವರುಣ್ ವರುಣ್ ಧವನ್.
ವರುಣ್ ಧವನ್ ಬೊಕ್ಕ ಒಂದು ಅರುಣ್ ಅರುಣ್ ಅತ್ಯ ಶಿಖರ್ ಧವನ್ ಬರ್ಲ ಅವು ಮೊಕ್ಕಲ್ನ ಬುದಾರ್ಬೆ.
ಕೃಷಿ ಅದು.
ಶಿಖರ್ ಧವನ್ ಓ ಪಿಕ್ಚರ್ ಉಳ್ಳೆ ಬನ್ನಿ. ಶಿಖರ್ ಧವನ್.
ತಾಜ್ ಮಹಲ್.
ಕ್ರಿಕೆಟರ್ ಯಾ ಶಿಖರ್ ಧವನ್.
ಫೈನಲಿ ಹೆಂಗೆ ಬರ್ಪ ನೆಕ್ಸ್ಟ್ ಲಾಗರ್ ದಿಕ್ಕ, ನೆಕ್ಸ್ಟ್ ಲಾಗರ್ ದಿಕ್ಕ ಮಾತಾಡಿಲ್ಲ. Bye, good night.
Photo ದೆಪ್ಪ ಮುಂಚೆ.
ಅಮೂಲ್ ದೆಪ್ಪುಗ ಅಲ್ಲ, ಅಮೂಲ್ ದೆಪ್ಪುಲ್.